ಏಕ ಏವ ದ್ವಿತೀಯೋಹಂ ಗುರುವಾಕ್ಯೇನ ನಿಶ್ಚಿತಃ ಏವಮಭ್ಯಸ್ಯತಾ ನಿತ್ಯಂ ನ ಸೇವ್ಯಂ ವೈವನಾಂತರಂ. ಲೋಕವೆಲ್ಲ ಮಲಿನವೆಂದು ಗುರು ನುಡಿಯಿಂ ಅರಿವಾಗಲು ಅದ್ವಿತೀಯನಾದ ಬ್ರಹ್ಮ ತಾನೆಂದರಿವ. ಸೋಹಂ ಎಂಬ ಭಾವದಿಂದ ಪರನರಿತವನು ವನದಿ ಕುಳಿತು ತಪವನು ಮಾಡಲೇತಕೆ, ವನದಿ ಕುಳಿತು ತಪವನು ಮಾಡಲೇತಕೆ. ಅಭ್ಯಾಸಾನ್ ನಿಮಿಷೇ ನಿಮಿಷೇಣೈವ ಸಮಾಧಿಮಧಿಗಚ್ಚತಿ. ಆಜನ್ಮಜನಿತಂ ಪಾಪಂ ತತ್ಕ್ಷಣಾದೇವ ನಶ್ಯತಿ. ಆತ್ಮವಿದ್ಯೆಯನ್ನು ಸತನುಷ್ಠಾನಗೈದ ಬಲದಿ ನಿಮಿಷದಲ್ಲಿ ಸಮಾಧಿ ಸ್ಥಿತಿಯ ಪಡೆವನು. ಎನಿತೆ ಪಾಪಿಯಾದದೇನು ಬ್ರಹ್ಮವಿದ್ಯಾ ಬಲದಿ ಪವಿತ್ರಾತ್ಮನೆನಿಸಿಕೊಂಬನೊಂದೇ ಕ್ಷಣದಲ್ಲಿ, ಪವಿತ್ರಾತ್ಮನೆನಿಸಿಕೊಂಬನೊಂದೇ ಕ್ಷಣದಲ್ಲಿ. ಕಿಮಾವಾಹನಮವ್ಯಕ್ತೆ ವ್ಯಾಪಕೆ ಕಿಂ ವಿಸರ್ಜನಂ ಅಮೂರ್ತೌ ಚ ಕಥಂ ಪೂಜಾ ಕಥಂ ಧ್ಯಾನಂ ನಿರಾಮಯೇ. ಆವಾಹಿಸಬಹುದದೆಂತು ಪರಬ್ರಹ್ಮ ವಸ್ತುವನು ಇಂದ್ರಿಯಗಳಿಗೆ ಅಗೋಚರನು ಆಗಿರೆ. ಸರ್ವವ್ಯಾಪಿಯಾಗಿ ಸರ್ವತ್ರ ನೆಲೆಸಿರುವವನ ವಿಸರ್ಜಿಸುವುದಾದರೂ ಎಲ್ಲಿಯ ಪರಿ? ನಿರ್ವಿಕಾರ ನಿರಾಕಾರ ಧ್ಯಾನವೆಂತು ಪೂಜೆತು ಜ್ಞಾನರೂಪಿಯನ್ನು ಜ್ಞಾನದಿಂದ ಅರಿವುದು, ಜ್ಞಾನರೂಪಿಯನ್ನು ಜ್ಞಾನದಿಂದ ಅರಿವುದು.
ಗುರುರ್ವಿಷ್ಣುಃ ಸತ್ವಮಯೋ ರಾಜಸಶ್ಚತುರಾನನಃ ತಾಮಸೋ ರುದ್ರರೂಪೇಣ ಸೃಜತ್ಯವತಿ ಹಂತಿ ಚ. ಸತ್ವಗುಣ ಪ್ರಧಾನನಾದ ವಿಷ್ಣು ರೂಪಿಯಾಗಿ ಗುರುವು ಜಗವನ್ನೆಲ್ಲ ರಕ್ಷಿಸುತ್ತ ಸ್ಥಿತಿಯಲ್ಲಿಡುವನು. ರಜೋಗುಣದ ಬ್ರಹ್ಮನಾಗಿ ಸೃಷ್ಟಿಯನ್ನು ಮಾಳ್ಪನವನು ತಮೋಗುಣದ ರುದ್ರನಾಗಿ ಧ್ವಂಸಗೈಯುವ. ತಮೋಗುಣದ ರುದ್ರನಾಗಿ ಧ್ವಂಸಗೈಯುವ. ಸ್ವಯಂ ಬ್ರಹ್ಮಮಯೋ ಭೂತ್ವಾ ತತ್ಪರಂ ಚಾವಲೋಕಯತ್ ಪರಾತ್ಪರತರಂ ನಾನ್ಯತ್ ಸರ್ವಗಂ ತನ್ನಿರಾಮಯಂ. ಸ್ವಯಂ ಪರಬ್ರಹ್ಮ ಗುರುವು ತಾನಿರಲು ಗುರುವಿಗಿಂತ ಪಿರಿಯದಾದ ವಸ್ತುವೇ ಜಗದಲ್ಲಿಲ್ಲವೋ. ಸರ್ವವ್ಯಾಪಿ ನಿರ್ವಿಕಾರ ಪರಾತ್ಪರನು ಎನ್ನಿಸಿರಲು ಸದ್ಗುರುವಿಗಿಂತ ಅಧಿಕ ವಸ್ತುವಿಲ್ಲವೋ. ಸದ್ಗುರುವಿಗಿಂತ ಅಧಿಕ ವಸ್ತುವಿಲ್ಲವೋ.